ಮೋಸ ಆಗಿಲ್ಲನಾ?
ನೀವು ಈಗ ಪ್ರಸಾರ ಮಾಡೋದು ಸ್ಟಾಪ್ ಮಾಡಿರಿ ಫಸ್ಟ್ ನೀವು.
ಅಲ್ಲ, ಪ್ರಸಾರ ಮಾಡಿ ಸ್ಟಾಪ್ ಮಾಡಂದ್ರೆ ಅಂದರೆ ತೊಂದರೆಗೊಳಗಾಗಿರ್ತಾರಲ್ಲ, ಲೆಕ್ಕ ಕೊಡ್ತಿಲ್ವಾ?
ಹ್ಞೂ.
ಅಲ್ಲೂ ಲೆಕ್ಕ ಕೊಡಿಸ್ತೀರಾ? ಸ್ಟಾಪ್ ಮಾಡ್ತೀನಿ, ಖಂಡಿತ ಸ್ಟಾಪ್ ಮಾಡ್ತೀನಿ. ಆಮೇಲಿಂದ ನಾನು ಒಳ್ಳೇದು ಪ್ರಸಾರ ಮಾಡ್ತೀನಿ.
ನಿಮಗೆ ಗೊತ್ತಾ ಈಗ? ನಿಮಗೆ ಗೊತ್ತಾ?
ನೀವು ಡಾಕ್ಯುಮೆಂಟ್ ಕೊಟ್ಟರೆ ನಿಮ್ಮ ಪರವಾಗೇ ಮಾಡ್ತೀನಿ.
ಕೋಟಿ ಜನಸಂಖ್ಯೆಯಲ್ಲಿ ನಿಮಗೆ ಕರ್ನಾಟಕದಲ್ಲಿ 10 ಕೋಟಿ ಸಂಖ್ಯೆ ಇದ್ದಾರಲ್ಲ ಸರ್, ಅವ್ರಿಗೆಲ್ಲ ನೀವು ನ್ಯಾಯ ಕೊಡಿಸ್ತೀರಾ?
ಹ್ಞೂ.
ನೀವೇ ಸರ್ ನ್ಯಾಯ.
ನನ್ನ ಕೈಲಿ ಎಷ್ಟಾಗುತ್ತೋ ಅದು ಕೊಡಿಸ್ತಾ ಇದ್ದೀನಮ್ಮ. ಇದನ್ನೇ ಇರ್ತಾ ಇರೋದು.
ಹ್ಞೂ.
ನಿಮ್ಮ ಸಂಘದಲ್ಲಿ ಆಗಿರುವಂಥ ಅನ್ಯಾಯದವ್ರಿಗೆ ನ್ಯಾಯ ಕೊಡಿಸ್ತೀರಾ ನೀವು? ನಾನು ಕಾರ್ಯಕ್ರಮ ಪ್ರಸಾರ ಮಾಡಿ ಬಿಟ್ಬಿಡ್ತೀನಿ.
ನೀವು ಎಲ್ಲೋ ಕುಂತ್ಕೊಂಡು ಯೂಟ್ಯೂಬಲ್ಲಿ ಬಿಟ್ಕೊಂಡು ಅನ್ಯಾಯ ಆಗಿದೆ ಅಂತ ಮಾತಾಡೋದಲ್ಲ ಸರ್, ಬರ್ರಿ ಜನದ ಹತ್ರ ಬರ್ರಿ, ಬಂದು
ನಿಮ್ಮ ಜನಗಳೇ ಆಡಿಯೋ ವಿಡಿಯೋ ದಾಖಲೆಗಳೆಲ್ಲ ನನಗೆ ಕೊಟ್ಟಿದ್ದಾರೆ. ಅವ್ರಿಗೆ ನ್ಯಾಯ ಕೊಡಿಸಿ ಅಂದರೆ ನಾನು ಪ್ರೋಗ್ರಾಮ್ ಇವತ್ತೇ ಬಿಟ್ಬಿಡ್ತೀನಿ ಅಮ್ಮ.
ಧರ್ಮಸ್ಥಳ ಯೋಜನೆ ಬಗ್ಗೆ.
ಹಾಂ, ಹೇಳಿಮ್ಮ, ಏನಾಯಿತು ಹೇಳಿ.
ಏನಾಗಿಲ್ಲ ಸರ್, ಎಲ್ಲ ಅವ್ರು ಮಾಡೋದೆಲ್ಲ ಕರೆಕ್ಟ್ ಐತೆ, ನೀವು ಯಾಕೆ ಸುಳ್ಳು ಸುದ್ದಿ ಬಿಡ್ತಿದ್ರಂತ.
ಹ್ಞೂ, ಮಾಡೋದೆಲ್ಲ ಕರೆಕ್ಟ್ ಆಗಿದ್ರು ಮೇಲೆ ಈಗ ನಿಮಗೆಲ್ಲ ಕರೆಕ್ಟಾಗಿ ಇರ್ಬೋದಲ್ಲಮ್ಮ. ಅದು ಕೆಲವ್ರಿಗೆ ಸ್ವಲ್ಪ ತಪ್ಪಾದಾಗ ತಪ್ಪು ಅಂತಲೂ ಕೂಡ ನಾವು ಹೇಳಬೇಕಲ್ವಮ್ಮ?
ಅದೇ ಸರ್, ತಪ್ಪು ಅಂತ ಏನಿದೆ ಸರ್, ಅವರೇನು ಯಾವುದು ಮುಚ್ಚಿಟ್ಟು ಮಾಡ್ತಾ ಇಲ್ಲಲ್ಲ.
ಹ್ಞೂ ಹ್ಞೂ, ಮುಚ್ಚಿಟ್ಟು ಮಾಡ್ತಾ ಇಲ್ಲ ಅಂತನಾ?
ಹ್ಞೂ.
ಅಂದರೆ ಈಗ ಕೆಲವರು ನನಗೆ ಕಂಪ್ಲೇಂಟ್ ಮಾಡಿ, ಸರ್ ನನಗೆ PRKದು ಡೀಟೇಲ್ಸ್ ನನಗೆ ಕೊಡ್ತಾ ಇಲ್ಲ, ಆ ದುಡ್ಡು ಎಲ್ಲೋಯ್ತು ಅಂತಲೇ ಹೇಳ್ತಾ ಇಲ್ಲ, ಆಮೇಲೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ನನಗೆ ಕೊಡ್ತಾ ಇಲ್ಲ.
ಹ್ಞೂ. ಅಲ್ಲ ಸರ್, PRK ಅಂದರೆ ಏನು ಹೇಳ್ರಿ? PRK ಅಂದರೆ ಏನು ನಿಮಗೆ ಗೊತ್ತಾ?
ಅದೇ ನನಗೆ ಗೊತ್ತಾಗ್ತಿಲ್ಲ, ಯಾಕೆಂದರೆ ಯಾರು ಸ್ಲಿಪ್ಪೇ ಕೊಡ್ತಾ ಇಲ್ವಂತಲ್ಲ ನಿಮ್ಮ ಧರ್ಮಸ್ಥಳ ಸಂಘದಿಂದ.
ಇಲ್ಲ ಸರ್, PRK ಅಂದ್ರೆಗಿನ ಎಲ್ಲ ಫೈನಾನ್ಸ್ ಅವ್ರೂ ನೀಡೋದು ಇನ್ಸೂರೆನ್ಸ್ ಅಮೌಂಟ್ ಅಂತ ಕಟ್ಸ್ಕೊಂತಾರೆ. ಅದು ನಾವು ಅದು ಇವ್ರು ಬಂದು PRK ಅಂತ ಹೇಳ್ತಾರೆ, ಪ್ರಗತಿ ರಕ್ಷಾ ಕವಚ ಅಂತ.
ಹಾಂ ಹಾಂ ಅಮ್ಮ.
ಅದು ಏನಾದರೂ ಅಕಸ್ಮಾತಾಗಿ ಮೆಂಬರ್ಗಾಗಲಿ ನಮಗಾಗಲಿ ನಮ್ಮ ಮನೆಯವ್ರಿಗಾಗಲಿ ಏನಾದರೂ ಆದ್ರೆಗಿನ ಅದು ಸಾಲ ಕಟ್ಟೋ ಥರ ಇರೋಂಗಿಲ್ಲ.
ಹ್ಞೂ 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 ಓಕೆ, ಅಂದರೆ ಸತ್ತೋದ್ರೆ ಸಾಲ ಮನ್ನಾ ಆದಂಗೆನೆ.
ಹಾಂ, ಸತ್ತೋದ್ರೆ ಸಾಲ ಮನ್ನಾ ಆಗುತ್ತೆ ಅದು.
ಮನ್ನಾ ಆದ ಅಲ್ಲ, ಸತ್ತೋದ್ಮೇಲೆ ಸಾಲ ಮನ್ನಾನೇ ತಾನೆ, ಯಾರು ಇಸ್ಕೊಳಕ್ ಬರ್ತಾರೆ ಸತ್ತ ಮೇಲೆ?
ಹ್ಞೂ.
ಇಲ್ಲಿ ಅಮ್ಮ, ಈಗ ಆ PRK ಕಟ್ತಿರಲ್ಲಮ್ಮ, ಆ ದುಡ್ಡು ಎಲ್ಲೋಗುತ್ತಮ್ಮ?
ಹ್ಞೂ.
ಆಕ್ಚುಲಿ ನಿಮಗೆಲ್ಲ ಸ್ಲಿಪ್ ಏನಾದ್ರು ಕೊಡ್ತಾರಾ ನೀವು ಕಟ್ಟಿರೋದಕ್ಕೆ ಏನಾದರೂ?
ಹಾಂ, ಸ್ಲಿಪ್ ಆಗ್ತದೆ ಸರ್, ಅದು ಅದೇ ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ವಾ?
ಅಲ್ಲ ಸರ್, ಕೊಡ್ತಾರಾ ಅದು ಸ್ಲಿಪ್ಪು?
ಅದೊಂಚೂರು ಕಳಿಸ್ಕೊಡಿ ಅಮ್ಮ, ಯಾಕೆಂದರೆ ಸುಮಾರು ಜನ ನನಗೆ ಕೊಟ್ಟಿಲ್ಲ ಅಂದರು. ಸೊ ಅದಕ್ಕೆ ಈಗ ನಿಮ್ಗೆ ಸಿಕ್ಕಿದೆಯಲ್ಲ ಹೆಂಗೂ, ಒಂಚೂರು ನನ್ನ ಈ ನಂಬರ್ಗೆ ವಾಟ್ಸಪ್ ಮಾಡಿದೆ, ಯಾಕೆಂದರೆ ಬೆಳಗಿಂದ ಸುಮಾರು ಸಲ ಫೋನ್ ಮಾಡಿದ್ದೀರಾ ನೀವು.
ಹ್ಞೂ. ಒಂದು ಸ್ಟೇಟ್ಮೆಂಟ್ ಬರುತ್ತೆ ಸರ್, ತಿಂಗ್ಳಿಗೆ ಒಂದು ಸಾರಿ ಸ್ಟೇಟ್ಮೆಂಟ್ ಬರುತ್ತೆ.
ಏನಮ್ಮ? ಎಲ್ಲಮ್ಮ, ಎಲ್ಲಿ ಬರುತ್ತೆ ಸ್ಟೇಟ್ಮೆಂಟ್ ಅದು?
ಅದು ಯೋಜನೆ ಕಡೆಯಿಂದ ಕೊಡ್ತಾರೆ, ಬ್ಯಾಂಕಿಂದ ಬರುತ್ತೆ ಅದು.
ಬ್ಯಾಂಕಿಂದ ಬರುತ್ತೆ. ಹಾಂ,
ಬ್ಯಾಂಕಿಂದ ಯೋಜನೆ ಕಡೆಯಿಂದ ಬರುತ್ತೆ ಅದು.
ಯಾವುದು PRK?
PRKದು ಅದರಲ್ಲಿ ಸ್ಟೇಟ್ಮೆಂಟ್ ಎಲ್ಲನೇ ಇರುತ್ತೆ ಅದು, ಮಂತ್ಲಿ
ಓಕೆ. ಅಂದರೆ ಅಲ್ಲಿ ಕೆಂಪುದು ಸ್ಲಿಪ್ ಅಂಟಿಸ್ತಾರಲ್ಲ, ಅಲ್ಲಿ ಇರುತ್ತೆ ಅಂತೀರಾ?
ಅಲ್ಲ ಅಲ್ಲ, ತಿಂಗ್ಳಿಗೆ ಒಂದು ಸಾರಿ ಬರುತ್ತೆ.
ಹ್ಞೂ. ಅಲ್ಲ, ಎಲ್ಲಿಂದ ಬರುತ್ತಮ್ಮ? ನಾನು ಸ್ವಲ್ಪ ನೋಡಬೇಕಲ್ಲ, ಅದು ಒಂಚೂರು ಕಳಿಸ್ಕೊಡೋಕ್ಕಾಗುತ್ತಾ? ಯಾಕೆಂದರೆ ಕೆಲವ್ರು ಕೇಳ್ತಾ ಇದ್ರು, ಅವ್ರಿಗೂ ಹೇಳ್ಬಿಡೋಣ ಅಂತ ಅಷ್ಟೇ. ಆಮೇಲೆ ನೀವು ಸಿಟ್ಟು ಮಾಡ್ಕೋಬಾರ್ದು, ಏ ನಾನೆಲ್ಲ ಕಳಿಸ್ಕೊಟ್ಟಿದ್ದೀನಿ ಇವ್ರು ಹೇಳಿಲ್ಲ ಅಂತ ಅನ್ನೋದು.
ಹ್ಞೂ.
ಅದನ್ನು ಕಳಿಸ್ಕೊಡಿಮ್ಮ.
ಅಲ್ಲ, ಇವಾಗ ನಾವು ಕಟ್ಟಿದ್ರೆ, ಅಲ್ಲ ಸರ್, ಒಂದು ನಿಮಿಷ ಇರ್ರಿ.
ಹಾಗೆ ಹ್ಞೂ
ಕರೆಕ್ಟು, ಸ್ಲಿಪ್ಪು ಬರಲ್ಲ ಅಂತ ನೀವು ಹೇಳ್ತಿದ್ರಿ.
ಹ್ಞೂ
ಮತ್ತು ಅದು ಸಾಲ ಮನ್ನಾ ಹೆಂಗೆ ಮಾಡ್ತಾರೆ ಅವರು?
ಅಲ್ಲ, ಸ್ಲಿಪ್ಪು ನೀವು ಫಸ್ಟ್ ನೀವು ನೋಡೋ ದುಡ್ಡು ಎಲ್ಲಿ ಕಟ್ಟಿದ್ದೀರ ಅಂತ ಕೊಡ್ಬೇಕಲ್ಮ.
ಸ್ಲಿಪ್ಪಿಗೆ ಬಿಡಲಿ. ಇವಾಗ ನಾವು ಕಟ್ಟಿದ್ರೆ ಏನಾದರೂ ನಾವು ಮಿನಿಮಮ್ 1 ಲಕ್ಷ ಸಾಲ ತಗೊಂಡ್ರೆಗಿನ ಒಂದು 2,000 ರೂಪಾಯಿ ನಾವು PRK amount ನಾವು ಕಟ್ತೀವಿ.
ಹಾಂ ಹ್ಞೂ
ನಾವು ಸಾಲ ತಗೊಂಡು ಒಂದು 2,000 3,000 ಕಟ್ಟಿರ್ತೇವೆ, ಇಲ್ಲ ಡೆತ್ ಆದವ್ರು ಅದಾರ ಸದಸ್ಯರೆಲ್ಲರೂ.
ಹ್ಞೂ ಹ್ಞೂ
ಮತ್ತು ಅದು ಸಹ ಅದಿಷ್ಟೂ ಸಾಲ ಮನ್ನಾ ಆಗುತ್ತಲ್ಲ, ಅವ್ರು ಯಾವ ಕಡೆಯಿಂದ ಮಾಡ್ತಾರೆ?
ಓಕೆ. ಈಗ ಸಾಲ ಮನ್ನಾ ಆಗುತ್ತಲ್ಲ, ಆ ಪ್ರೋಸೆಸ್ ಹೆಂಗಮ್ಮ? ಈಗ ಯಾರೋ ಸತ್ತೋಗ್ಬಿಡ್ತಾರೆ, ಈಗ ಅವ್ರ ಮನೆಯವ್ರು ಯಾರೋ ಇರ್ತಾರೆ, ಆ ತೊಗೊಂಡೋಗಿ ಆ ಸ್ಲಿಪ್ ಕೊಡಬೇಕಾ ಕಂಪನಿಯವ್ರಿಗೆ ಹೇಗೆ?
ಹಾಂ, ಕಂಪ್ನಿಯವ್ರಿಗೆ ಕೊಡ್ಬೇಕು ಸರ್ ಅವೆಲ್ಲ. Death certificate, original death certificate, Aadhaar card, bank passbook, ನಾಮಿನಿಗೂ ಅವೆಲ್ಲ ಕೊಟ್ಟರೆ ಕ್ಲೈಮ್ ಮಾಡಿಕೊಡ್ತಾರೆ ಅವರು.
ಎಲ್ಲ ಹಾಂ ಹಾಂ ಓಕೆ. ಬಟ್ ಆದರೆ ನೀವು ಅದನ್ನ PRK ಮಾಡ್ಸಿದ್ರ ಅಂತ ನಿಮ್ಮ ಮನೆಯವ್ರು ಯಾರಿಗಾದ್ರು ಗೊತ್ತಾಗಬೇಕಲ್ವ ಅದು, ಇಲ್ಲಿ PRK ಮಾಡ್ಸಿದ್ದೀನಿ, ಸಾಲ ಮನ್ನಾ ಮಾಡಿ, ಯಾರೋ ನನ್ನ ತಂದೆನೋ ಅಣ್ಣನೋ ಯಾರೋ ಸತ್ತೋದ್ರು ಅಂತ ಕೇಳಬೇಕಲ್ವಾ?
ಹಾಂ, ಆಗಸ್ಟ್ ತಿಂಗಳಿಂದ ನಮ್ಗೆ PRK entry ಆಗುತ್ತೆ. ಪ್ರತಿ ಒಂದು 10,000 ಸಾಲ ಇದ್ರೂ PRKನ ಎಂಟ್ರ್ ಆಗುತ್ತೆ ಅದು.
ಓಕೆ.
ಅದೊಂದು ಸ್ಲಿಪ್ ಕೊಡ್ತಾರೆ, PRK slip.
ಯಾರು ಕೊಡೋದಮ್ಮ ಹಿಂಗೆ? ಬ್ಯಾಂಕ್ ಅವ್ರು ಕೊಡೋದಾ ಇಲ್ಲ ಕಂಪನಿಯವ್ರು ಕೊಡೋದಾ? ಇನ್ಶೂರೆನ್ಸು ಎಲ್ಲಿ ಹೋಗುತ್ತಮ್ಮ ದುಡ್ಡು ಅದು?
ಇವಾಗ ಯೋಜನೆ DC ಆಗಿ ನಮಗೆ ಇದು ಮಾಡ್ತಿದ್ದಾರೆ ಸರ್. ಇವಾಗ ಅವ್ರ ಕಡೆಯಿಂದನೇ ನಮಗೆ ಬರೋದು.
ಹ್ಞೂ ಹ್ಞೂ
ಹ್ಞೂ.
ಆಯ್ತಮ್ಮ, ಈಗ ಆ ದುಡ್ಡು ಎಲ್ಲಿ ಹೋಗುತ್ತಮ್ಮ ಅದು?
ಅಲ್ಲ ಸರ್, ಇವಾಗ ನಾವು ಸಿಂಗಲಾಗಿ ಮಾಡಿಸ್ಕೊಂಡ್ರೆ ನಾವು ಡೈರೆಕ್ಟಾಗಿ ಮಾಡಿಸ್ಕೊಂತೀವಿ, ಸ್ಲಿಪ್ ಕೊಡ್ತಾರೆ.
ಹ್ಞೂ
ಆದರೆ ನಾವು ಯೋಜನೆ ಕಡೆಯಿಂದ ಮಾಡಿಸ್ತಿದ್ದೀವಲ್ಲ, ಅದಕ್ಕೆ ಅವ್ರ ಯೋಜನೆ ಕಡೆಯಿಂದನೇ ಬರುತ್ತೆ ನಮಗೆ ಸ್ಲಿಪ್ಪು.
ಆದ್ರೆ ನಿಮಗೆ ಏನಾದ್ರು ಒಂದು ಆಧಾರ ಬೇಕಲ್ಲಮ್ಮ,
ಆಧಾರನೇ ಕೊಡ್ತಿದ್ದಾರೆ sir slip, PRK amount slip ಕೊಡ್ತಾರೆ ನಮಗೆ.
ಒಂಚೂರು ಕಳಿಸ್ಕೊಡ್ತೀರಾ ಅದು? ಒಂಚೂರು ಕಳಿಸ್ಕೊಡ್ತೀರಾ ಈ ನಂಬರ್ಗೆ
ಹಾಂ, ಯೋಜನೆ ಕಡೆಯಿಂದನೇ ಕೊಡ್ತಾರೆ ಅದು.
ಪ್ಲೀಸ್? ಆಯ್ತಮ್ಮ, ಈಗ ನಿಮಗೆ ಬಂದಿದೆಯಲ್ವಾ, ದಯವಿಟ್ಟು ಕಳಿಸ್ಕೊಡ್ತೀರಮ್ಮ ಇದೇ ನಂಬರ್ಗೆ?
ಹ್ಞೂ, ಬಂದಿದೆ ಅದು. ಇವಾಗ ಒಬ್ಬೊಬ್ಬ ಮೆಂಬರ್ಗೆ ಎಷ್ಟೆಷ್ಟು ಅವ್ರು ಎಷ್ಟು ಲೋನ್ ತಗೊಂಡಿರ್ತಾರೆ ಆಧಾರ ಮೇಲೆ ಬರುತ್ತೆ ಸರ್ ಅದು.
ಅಮ್ಮ ಅಮ್ಮ ಈಗ ಸ್ಕ್ರೀನ್ ಮೇಲೆ ನಂಬರ್ ಬರ್ತಿದೆಯಲ್ಲ, 9844000133, ಈ ನಂಬರ್ಗೆ ದಯವಿಟ್ಟು ಅದನ್ನು ವಾಟ್ಸಪ್ ಮಾಡ್ತೀರಾ? ಅದು ನಿಮ್ಮ ಸ್ಲಿಪ್ ಕೊಡ್ತಾ ಇದ್ರೆ ಆ ದುಡ್ಡು ಎಲ್ಲಿ ಹೋಗ್ತಾ ಇದೆ ಅಂದ್ಬಿಟ್ಟು.
ಹ್ಞೂ.
ಹಾಂ, ಪ್ಲೀಸ್ ಅದೊಂದು ಮಾಡಿ. ಆಮೇಲೆ ಬ್ಯಾಂಕ್ ನೀವು ಎಷ್ಟು ಲಕ್ಷ ತೊಗೊಂಡಿರೋದಮ್ಮ ಒಟ್ಟು?
2 ಲಕ್ಷ ಸರ್.
2 ಲಕ್ಷ. ಇನ್ಶೂರೆನ್ಸ್ ಕೂಡ ಮಾಡ್ತಿದ್ದೀರಾ?
ಹ್ಞೂ, ಇನ್ಸೂರೆನ್ಸ್ ಏನು ಸರ್ PRK ಅಂದ್ರೆ.
ಓಕೆ. ಆ ಇನ್ಶೂರೆನ್ಸ್ ಚೆಕ್ ಮಾಡ್ತಿದ್ದೀರಮ್ಮ ಎಲ್ಲಾದರೂ ಅದು?
ಹ್ಞೂ, ಯಾವ್ದು ಅಂದರೆ ಚೆಕ್ ಮಾಡ್ಸಕ್ಕೆ ಹೋಗಿಲ್ಲ ಸರ್. ನಮಗೆ ಯೋಜನೆ ಕಡೆಯಿಂದ ನಮ್ಗೆ ನಂಬಿಕೆ ಇದೆ, ನಾವು ಮಾಡಕ್ಕೆ ಹೋಗ್ತೀವಿ.
ಆಯಿತು ಅಮ್ಮ, ಇವಾಗ ನಂಬಿಕೆ ಇದೆ ಅಲ್ವಾ?
ಅಲ್ಲ ಸರ್, ಚೆಕ್ ಮಾಡ್ಸಕ್ಕಂದ್ರೆ ನಾವು ಯಾರನ್ನಾದ್ರೂ ನಾವು ಡೆತ್ ಆಗ್ಬೇಕಾ? ನಾವಾಗಲಿ ನಮ್ಮ ನಾಮಿನಿ ಆಗಲಿ.
ಅಲ್ಲಮ್ಮ, ಈಗ ನೀವು ದುಡ್ಡು ಕಟ್ಟೋದಕ್ಕೆ ಏನಾದರೂ ಆಧಾರ ಬೇಕಲ್ಲಮ್ಮ,
ಇವಾಗ ನಾವು ಕಟ್ಟೀವಂತಲೇ ಅವ್ರೊಂದು ಸ್ಲಿಪ್ಪು ಒಬ್ಬೊಬ್ರಿಗೆ ಇಷ್ಟಿಷ್ಟು PRK amount ಅಂತ ಒಂದು ಸ್ಲಿಪ್ ಕೊಡ್ತಾರೆ ಸರ್, ಯೋಜನೆ ಕಡೆಯಿಂದನೇ ಕೊಡ್ತಾರೆ ಅವರು.
ಅದೊಂಚೂರು ಕಳಿಸ್ಕೊಡಿಮ್ಮ, ಅದೊಂಚೂರು ಕಳಿಸ್ಕೊಡಿಮ್ಮ ನೋಡೋಣ ಅಮ್ಮ.
ಇವಾಗ ನಾವು ಇವಾಗ 10 ಜನ ಇರ್ತೀವಿ ಸರ್ ಸಂಘದಲ್ಲಿ.
ಯಾಕೆಂದರೆ
10 ಜನ ಹೋಗಿ ನಾವು LIC ಕಂಪ್ನಿಯಿಂದ ನಾವು ಏನು ತಗೊಳಕ್ಕಾಗಲ್ಲ.
ಹ್ಞೂ ಹ್ಞೂ
ಇವಾಗ ಯೋಜನೆ ಕಡೆಯಿಂದ ಅವರೆಲ್ಲ ಅವ್ರು ಸಾಲ ಕೊಡ್ತಾರೆ, ಅವ್ರ ಕಡೆಯಿಂದನೇ ನಾವು ಮಾಡಿಸ್ಕೊಳ್ತೀವಿ.
ಹ್ಞೂ ಹ್ಞೂ ಅವರೇ ತಂದು ಕೊಡಬೇಕಲ್ವಮ್ಮ ನಿಮ್ಗೂ ಆ ಬಾಂಡು?
ಹಾಂ ಸರ್, ಅಲ್ಲ ಸರ್, LIC ಬಾಂಡ್ ಬೇರೆ ಇರುತ್ತೆ, PRK amount ಬೇರೆ ಇರುತ್ತೆ.
ಕೊಟ್ಟಿದ್ದಾರಾ? ಹಾಂ, ಆಯ್ತಮ್ಮ. LIC bond, PRK bond ನೀವು ಕಟ್ಟಿದ್ದಿದ್ರೆ ನಾನೇನೋ ಕಣ್ಣಿಂದ ನೋಡೋದಕ್ಕೆ ಏನೋ ಸಾಕ್ಷಿಗಳು ಬೇಕಲ್ಲ ನಮ್ಮ.
ಏ ನಾವು ನೋಡ್ತಿದ್ದೀವಲ್ಲ ಸರ್, ನಿಮಗೆ ತೋರಿಸ್ಬೇಕು ನಾವು, ನಮಗೆ ನಂಬಿಕೆ ಇದ್ದರೆ ಸಾಕಲ್ಲ. ನೀವು ಈ ಥರ ಎಲ್ಲ ತಪ್ಪು ಮಾಹಿತಿ ಕೊಡೋಕೆ ಹೋಗ್ಬಾರ್ದಲ್ಲ ಯಾರಿಗೇನಾಗಲಿ.
ಅದಕ್ಕೆ ಕೆಲವರು ಅದನ್ನು ತೋರಿಸಿಲ್ಲ. ಇಲ್ಲಮ್ಮ, ಈಗ ಓಕೆ, ನೀವೇನು ತೋರ್ಸೋದು ಬೇಡ ಅಮ್ಮ.
ಇವಾಗ ಅಲ್ಲ ಸರ್, ನಾವು 10 ಜನ ಇದ್ದೀವಿ, ಎಲ್ಲರೂ ನಮ್ಮ ಥರನೇ ಯೋಚನೆ ಮಾಡೋರು ಇರೋಂಗಿಲ್ಲಲ್ಲ.
ಈಗ ನೀವು ಅಮ್ಮ, ನೀವೇನು ತೋರ್ಸೋದು ಬೇಡ, ಅದು ನಿಮ್ಮ ಬಾಂಡು ನೀವು ಇಟ್ಕೊಳ್ಳಿ.
ಇವಾಗ ನಿಮ್ಮಂಥವ್ರು ವೀಡಿಯೋ ಬಿಟ್ರೆಗಿನ ನಮ್ಮ ಇವಾಗ ನಾವು ಯಾವುದೋ ನಾವು ಬಡವ್ರು ಸರ್, ಅವ್ರು ಕೊಡೋ ಕಡಿಮೆ ಬಡ್ಡಿಯಿಂದ ನಾವು ಯಾವುದೋ ಸ್ವಲ್ಪ ವ್ಯವಹಾರಗಳು ಮಾಡ್ಕೊಂತ ಇರ್ತೀವಿ ಮನೆಯಲ್ಲಿ.
ಹ್ಞೂ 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 ಹ್ಞೂ
ಹ್ಞೂ ಇಂಥ ಟೈಮಲ್ಲಿ ಇವಾಗ ಯಾರೋ ಒಬ್ಬರು 10 ಜನದಲ್ಲಿ ಒಬ್ಬರು ಸಮಸ್ಯೆ ಮಾಡಿದ್ರು ನಮ್ಮ ಸಂಘಕ್ಕೆಲ್ಲ ಸಾಲ ಬರೋಂಗಿಲ್ಲಲ್ಲ.
ಓಕೆ. ಹ್ಞೂ ಅಲ್ಲಮ್ಮ, ಈಗ ಬಿಡಿ, ಅದು ನಿಮಗೆ ದೇವ್ರು ಇರ್ಬೋದು, ಓಕೆ ಆಯ್ತಮ್ಮ, ನಾನೇ ಅದನ್ನು ಇಲ್ಲ ಅಂತ ಹೇಳ್ತಿಲ್ಲ.
ನಾವು ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಸರ್, ನಾವು ಲೋನ್ ತಗೊಂಡು ಕಟ್ಟೋದ್ರ ಬಗ್ಗೆ ನಾವು ಮಾತಾಡ್ತಿರೋದು ಅಷ್ಟೇ.
ನಿಮ್ಗೆ ಒಳ್ಳೆ ಹ್ಞೂ ಹ್ಞೂ ಅಮ್ಮ, ನಾನು ಅದನ್ನೇ ಹೇಳಿದ್ದು. ಇವಾಗ ನೀವು ಹೇಳಿದ್ರಿ ನನಗೆ ಬಾಂಡ್ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಸಿಕ್ಕಿದೆ, ನಮ್ಗೆ ಯಾಕೆ ನೋಡಬೇಕು, ನನ್ಗೆ ನಂಬಿಕೆ ಇದೆ ಅಂತ ನೀವು ಹೇಳಿದ್ರಿ. ಸೊ ಕೆಲವರು ನಂಬಿಕೆ ಇಲ್ಲ ಅಂತನೋರು ನನಗೆ ಫೋನ್ ಮಾಡಿದಾಗ ನಾನು ಅದನ್ನು ಪ್ರಸಾರ ಮಾಡಬೇಕಲ್ಲ ನಮ್ಮ.
ಹ್ಞೂ ಅಲ್ಲ ಸರ್, ಆ ಅವಶ್ಯಕತೆ ಎದಕ್ಕಿದೆ ನಿಮಗೆ?
ಇದೆಯಲ್ಲ, ಈಗ ಅವ್ರು ಜನ ದುಡ್ಡು ಕಟ್ಟಿದಾರಲ್ಲಮ್ಮ, ಜನ ದುಡ್ಡು ಕಟ್ಟ ಮೇಲೆ ಅವ್ರು ಕಷ್ಟಪಟ್ಟು ದುಡ್ಡು ಅದು, ಕೆಲವರು ಬೆವರು ಸುರಿಸ್ತಾರೆ, ಕೆಲವರು ರಕ್ತ ಸುರಿಸಿ ಕಟ್ಟಿರ್ತಾರೆ, ಆ ದುಡ್ಡು ಸ್ಲಿಪ್ ಬೇಕಲ್ವಾ?
ಹೌದು ಸರ್, ನಾವು ಅಲ್ಲ ಸರ್, ನಾವು ಮನೇಲಿದ್ದು ಟೈಲರಿಂಗ್ ಮಾಡ್ತೀವಿ ಅಂದರೆ ಯಾರಾದರೂ ಒಂದು 100 ರೂಪಾಯಿ ಕೊಟ್ಟರೆ ನಮಗೂ ಆಗೋದು.
ನೀವು ಮಾಡಿ ಅಮ್ಮ. ಇದುವರೆಗೆ ನೀವು ಬರೀ ಮಾತಾಡ್ತಿದ್ರ ಹೊರತು ನಾನು ಸ್ಲಿಪ್ ಕಳಿಸ್ತೀನಿ, ನಿಮ್ಗೊಂದು ದಾಖಲೆ ಕಳಿಸ್ತೀನಿ ಅಂತ ಯಾರೂ ಹೇಳಿಲ್ಲ ನೀವುಗಳು.
ಹ್ಞೂ
ಆದರೆ ಮೋಸ ಹೋದವರು ನಾನು ಮೋಸ ಹೋಗಿದೆ ಸರ್ ಅಂತ ಹೇಳ್ತಾರೆ. ಮೊನ್ನೆ ನೋಡಿ, ಯಾವುದೊಂದು
ಅಲ್ಲ ಸರ್, ಇವಾಗ 10 ಜನದಲ್ಲಿ 9 ಜನಕ್ಕೆ ಮೋಸ ಆಗಿದ್ದಂಗೆ ಒಬ್ರಿಗೆ ಮೋಸ ಆಗುತ್ತಂದ್ರೆ ಅದು ಹೆಂಗೆ ನಂಬ್ತೀರಿ ನೀವು?
ಒಬ್ರದ್ದು ಪ್ರಾಣ ಹೋದ್ರು ಪ್ರಾಣ ಹೋದಂಗೆ ಅಲ್ವ ನಮ್ಮ?
ಪ್ರಾಣ ಎದಕ್ಕೆ ಹೋಗುತ್ತೆ ಸರ್?
ಅಲ್ಲ ಹೇಳಿದ್ದು ನೀವು ಉದಾಹರಣೆ ಹೇಳಿದ್ರಲ್ಲ 9 ಜನ ಅಂತ.
ಅಲ್ಲ, ಪ್ರಾಣ ಹೋಗೋ ಕಾರಣ ಏನು ಹೇಳ್ರಿ? ಪ್ರಾಣ ಎದಕ್ಕೆ ತಗೊಂತಾರ?
ಅಲ್ಲಮ್ಮ, ಈಗ 10 ಜನ ಪ್ರಾಣ ಹೋಗ್ಲಿಲ್ಲ, ಒಬ್ರು ಪ್ರಾಣ ಹೋಯ್ತು ಅಂತ ಇಟ್ಕೊಳ್ಳಿ, ಅದು ಪ್ರಾಣನೇ ತಾನೇ
ಹೌದು ಸರ್, ಇವಾಗ ಅಲ್ಲ PRK ಬಗ್ಗೆನೇ ಅವರು ಪ್ರಾಣ ತಗೊಂತಿದ್ದಾರಾ?
ಮೇಡಮ್? ಈ ವಿಷಯಕ್ಕೆ ಲಿಂಕ್ ಮಾಡಬೇಡಿ.
ಆ ಅಮೌಂಟ್ ಅಲ್ಲ ಸರ್, ಮಿನಿಮಮ್ 1 ಲಕ್ಷ ಲೋನ್ ತಗೊಂಡ್ರು 2,000 PRK ಅಂದ್ರೂ 2,000 ಬಗ್ಗೆನೇ ಅವರು ಪ್ರಾಣ ತೆಗಿತಾರಾ?
ನಾನು ಹೇಳಿದ್ದು ಅಮ್ಮ ಅಮ್ಮ ಅಮ್ಮ, ಈಗ ಒಬ್ರು ಮೋಸ ಆದ್ರೂ ಮೋಸನೇ ತಾನೆ?
ಹೌದು ಸರ್, ಇವಾಗ ನಾವು 10 ಜನ ಇರ್ತೀವಿ,
ಆಯ್ತು, ನಿಮ್ಗೆ ಮೋಸ ಆಗಿಲ್ಲ ಅಂದಮೇಲೆ ನನಗೆ ದಾಖಲೆಗಳು ಕಳಿಸ್ಬಿಟ್ರೆ ಸಾಕು, ಅದೇ ದಾಖಲೆ ಇಟ್ಕೊಂಡು ಪ್ರಸಾರ ಮಾಡ್ತೀನಿ.
ನಾವು 10 ಜನ ಇರ್ತೀವಲ್ಲ, ಇವಾಗ ಕಟ್ಟಕ್ಕೆ ಆಗ್ಲಿದ್ದವ್ರು ಈ ಥರ ಎಲ್ಲ ಸಮಸ್ಯೆ ಮಾಡ್ಕೊಂತಾರ.
ಆಯ್ತಮ್ಮ, ಈಗ ಇಲ್ಲಿ ಒಂದು ಊರಲ್ಲಿ ಇಡೀ ನಿಮ್ಮ ಸೇವಾ ಪ್ರತಿನಿಧಿ ಎಲ್ಲ ಬಂದರು, ಆಕ್ಚುಲಿ ದೊಡ್ಡ ದೊಡ್ಡ ಆಫೀಸರ್ ಎಲ್ಲ ಬಂದರು, ಇಡೀ ಊರಿನವರೇ ಬಹಿಷ್ಕಾರ ಹಾಕಿ ಆಚೆ ಕಳಿಸಿದ್ರು ಅವ್ರನ್ನ. ಯಾಕೆ ಅಂದ್ರೆ ಅವ್ರು ಲೆಕ್ಕ ಕೊಡ್ಲಿಲ್ಲ ಅಂತ. ಇದುವರೆಗೂ ಲೆಕ್ಕ ಕೊಡಕ್ಕೆ ಊರೊಳಗಡೆ ಕಲ್ಲ ಬರ್ಲಿಲ್ಲ ಅವರು.
ಸರ್, ನಮ್ಮದು ಇವಾಗ ಏನು ನಾವು ರೀಸೆಂಟಾಗಿ ಮಾಡಿರೋ ಸಂಘ ಅಲ್ಲ, ನಾವು 10 ವರ್ಷದಿಂದ ನಾವು ಸಂಘದಲ್ಲಿದ್ದೀವಿ.
ಯಾಕಮ್ಮ ಬರ್ಲಿಲ್ಲ? ಹ್ಮ್ ಹೌದಮ್ಮ. ಅಮ್ಮ,
ಒಬ್ಬೊಬ್ರು 3-3 ಲಕ್ಷ ನಾವು ಸಾಲ ತಗೊಂತಿದ್ದೀವಿ. ಇವಾಗ ನಮಗೆ ಗೊತ್ತಾಗಬೇಕು, ಪ್ರತಿಯೊಬ್ಬರು ಯಾರೋ ಒಬ್ರು ಸುಳ್ಳು ಹೇಳ್ಯಾರ, ಅವ್ರು ಕಟ್ಟೋದಾಗ್ಲಿದ್ದಂಗೆ ಅವರು ಮನೆ ಸಮಸ್ಯೆ ಇಟ್ಕೊಂಡು ಈ ಥರ ಮಾತಾಡಿದಾರಂದರೆ ಯಾವತ್ತಿಗೂ ಅದು ಇದಲ್ಲ.
ಹ್ಮ್ ಅಮ್ಮ, ಅವ್ರು ಸುಳ್ಳು ಹೇಳಿದ್ರೆ ನಾನೇ, ಅಮ್ಮ ಅವ್ರು ಸುಳ್ಳು ಹೇಳಿದಿದ್ರೆ ನಾನೇ ಸುದ್ದಿ ಪ್ರಸಾರ ಮಾಡ್ತಾ ಇದ್ದೀನಿ, ಅವ್ರ ನಂಬರ್ ಕೊಡ್ತೀನಿ, ಅವ್ರ ಹತ್ರನೇ ಮಾತಾಡ್ಬಿಡಿ, ಮಾತಾಡ್ಬಿಡಿ ಅವ್ರ ಹತ್ರನೇ.
ಹ್ಞೂ ಹೌದು ಸರ್, ಅಲ್ಲ ಸರ್, ಇವಾಗ ಇದು ಅಲ್ಲ, ಇವಾಗ ಇವಾಗ ಬೇರೆ ಇವಾಗ ಇಲ್ಲಿ ಕೇಳಿರಿ, ನಮ್ಮ PRK amount ಹೆಂಗೆ ಇಂಟ್ರಾಗುತ್ತೆ ಗೊತ್ತಾ?
ಹ್ಮ್
ನಮ್ಮ ಯೋಜನೆ ಕಡೆಯಿಂದ ಅವರು ವರ್ಷ ಪೂರ್ತಿ ಇವಾಗ 2 ಲಕ್ಷ ಲೋನ್ ತಗೊಂಡಾಗೇನೆ ನಾವು 3 ವರ್ಷ 4 ವರ್ಷ ನಾವು PRK amount ಕಟ್ಟಂಗಿಲ್ಲ.
ಹ್ಮ್ ಹ್ಮ್
ನಾವು ಆಗಸ್ಟ್ ತಿಂಗಳು ನಮ್ಗೆ ಏನು PRK amount ಎಂಟ್ರಾಗುತ್ತೋ 2 ಲಕ್ಷ ಅಮೌಂಟಿಗೆ 7ನೇ ತಿಂಗಳು ಜುಲೈವರೆಗೂ ಜುಲೈವರೆಗೂ PRK amount ಅಷ್ಟರವರೆಗೇನೆ ಅವ್ರು ತಗೊಳೋದು.
ಹ್ಮ್ ಹ್ಮ್ ಅಮ್ಮ ಆಯ್ತಮ್ಮ, ನಿಮ್ಗೇನ್ ಹ್ಞೂ
ಮತ್ತೆ ನೆಕ್ಸ್ಟು ಅಲ್ಲಿಗೆ ಒಂದು 8ನೇ ತಿಂಗಳಿಂದ ತಿರ್ಗಾ 7ನೇ ತಿಂಗಳವರೆಗೂ ನಾವು ಸಾಲ ಅದರಲ್ಲಿ ಒಂದು 30,000 ಕಟ್ಟಿರ್ತೀವಿ ಅಂದ್ಕೊಳ್ರಿ, 2 ಲಕ್ಷ ಅದರಲ್ಲೇ.
ಹ್ಞೂ ಹ್ಞೂ ಹ್ಞೂ
ಅವಾಗ ಅವ್ರು ಮತ್ತೆ 2 ಲಕ್ಷಕ್ಕೆ ಅವ್ರು PRK ತಗೊಳೋದಿಲ್ಲ.
ಹ್ಞೂ
ಅವಾಗ ಒಂದು 70,000ಕ್ಕೊಂದೇ ಅಲ್ಲಿಂದ ಮತ್ತೆ ಆ್ಯಡ್ ಆಗುತ್ತೆ. ಆ ಕಡೆಯಿಂದ ಮತ್ತೆ ಒಂದು 70,000 ಕಟ್ಟಿರ್ತೀವಿ ಅಂದ್ಕೊಳ್ರಿ, ಅವಾಗ ಅವ್ರು ಬಂದು 1 ಲಕ್ಷಕ್ಕೊಂದೇ PRK ತಗೊಳೋದು.
ಹ್ಞೂ ಹ್ಞೂ. ಅಮ್ಮ, ಈಗ ನೀವು ಹಣ ಕಟ್ಟೆ ಕಟ್ತಿರಲ್ವ ಅಮ್ಮ? ಯಾವಾಗಲಾದ್ರು ಕಟ್ಟೆ ಕಟ್ತಿರಲ್ವಾ? ಆ ಕಟ್ಟೋದಕ್ಕೆ ಒಂದು ಸ್ಲಿಪ್ಪು, ಒಂದು ಬಿಲ್ಲು ಅಥವಾ ಏನೋ ಒಂದು ಅಕ್ನಾಲಜ್ಮೆಂಟು ಏನಾದರೂ ಬೇಕಲ್ವಾ ಅಂತ ನಾನು ಕೇಳಿದೆ ಅಷ್ಟೇ ಅಮ್ಮ. ಸಿಟ್ಟು ಮಾಡ್ಕೋಬೇಡಿ. ಆ ಥರ ಇದ್ದರೆ ನಾನು ಕಳಿಸ್ಕೊಡಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ ಅಮ್ಮ.
ಅಲ್ಲ ಸರ್, ಇವಾಗ ನೀವು ಮಾಡೋ ಕೆಲಸದಿಂದ ನಮ್ಗೆ ಎಷ್ಟಿಲ್ಲ ತೊಂದರೆ ಆಗ್ತದೆ ಗೊತ್ತಾ?
ಹ್ಞೂ.
ಇವಾಗ ಎಲ್ಲರೂ ಇವಾಗ ನಾವಂದೇ ಸ್ವಲ್ಪ ಏನೋ ಒಂದು ಅಷ್ಟು ಇಷ್ಟು ಓದ್ಕೊಂಡಿರ್ತೀವಿ, ನಮಗೆ ಇಲ್ಲ ಕರೆಕ್ಟ್ ಇದೆ ಅಂತ ನಮ್ಗೆ ಅನಿಸ್ಬೋದು.
ಏನು ತೊಂದರೆ? ಹ್ಞೂ ಹ್ಞೂ.
ಆದರೆ ಎಲ್ಲರೂ ಒಬ್ರ ಮಾತು ಕೇಳಿದಂಗೆ ಯಾರು ಇರೋಂಗಿಲ್ಲಲ್ಲ ಇವಾಗಿರೋ ಸೊಸೈಟಿಯಲ್ಲಿ.
ಅಮ್ಮ, ನಾನು ಕೇಳ್ತಿರೋದು ಇಷ್ಟೇ, ನಾನು ನಿಮಗೆ ಮೋಸ ಆಗಿಲ್ಲ ಅಲ್ವಾ ಅಮ್ಮ?
ಜಾಸ್ತಿ ಕೇಳೋದು ಇವಾಗ ಯೂಸ್ ಮಾಡ್ತಾರೆ, ಜಾಸ್ತಿ ಯೂಟ್ಯೂಬಲ್ಲಿ ಬರೋದೆಲ್ಲ ನೋಡ್ತಿರ್ತಾರೆ.
ಹಾಂ
ಇವಾಗ ಇಲ್ಲ ಕಟ್ಟಂಗಿಲ್ಲ ಅಂದ್ರೆ ಏನೋ ಒಬ್ರ ಕಡೆಯಿಂದ ನಮ್ಗೆ 10 ಜನಕ್ಕೂ ನಮಗೆ ಬಾಯಲ್ಲಿ ಮಣ್ಣು ಬಿದ್ದಾಗೆ ತಾನೆ.
ಅಮ್ಮ, ನಿಮಗೆ ಮೋಸ ಆಗಿಲ್ಲ ಅಲ್ವಾ? ನೀವು ಮೋಸ ಆಗಿಲ್ಲ ಅಲ್ಲಮ್ಮ?
ನಮ್ಗೆ ಮೋಸ ಆಗಿಲ್ಲ ಸರ್, ನಮಗೆ ಮೋಸ ಆಗಿ ನಮ್ಮ ನಮ್ಮ ಯೋಜನೆ ಕಡೆಯಿಂದ ನಮ್ಗೆ ಯಾವಾಗಲೂ ಮೋಸ ಆಗಿಲ್ಲ, ನಾವು ಒಳ್ಳೇದಾಗೈತೆ ನಮಗೆ.
ಬಿಡಿಮ್ಮ, ಮೋಸ ಹೋದವ್ರು ಮಾತಾಡ್ತಾರೆ ಬಿಡಿಮ್ಮ, ಆಯ್ತು, ನಿಮ್ಗೆ ಒಳ್ಳೇದಾಯ್ತಲ್ಲ ಬಿಡಿಮ್ಮ, ಆಯ್ತು.
ಹೋಗಿದ್ದಲ್ಲ ಸರ್, ಇವಾಗ ಗೋರ್ಮೆಂಟ್ ಕಡೆಯಿಂದ ಫಸ್ಟ್ ಗೋರ್ಮೆಂಟಿಗೆ ಪ್ರಶ್ನೆ ಮಾಡಿ, ಸಾವಿರಾರು ಕಷ್ಟಗಳಿದ್ದಾವೆ.
ಅಮ್ಮ ಅಮ್ಮ
ಇಂಥ ಒಂದು ಯೋಜನೆ ಕಡೆಗೆ ನೀವು ಇದು ಮಾಡೋದಲ್ಲ, ನೀವು ಕೇಳಿರಿ ಬಂದು.
ಅಮ್ಮ, ನಿಮ್ಗೆ ಒಳ್ಳೇದಾಗಿದ್ಯಾ?
ಅಲ್ಲ, ನೀವು ಎಲ್ಲ ಕುಂತ್ಕೊಂಡು ಯೂಟ್ಯೂಬಲ್ಲಿ ಇದು ಬಿಟ್ಟು ಮಾತಾಡೋದಲ್ಲ ಸರ್. ಇವಾಗ ಗೋರ್ಮೆಂಟ್ ಕಡೆಯಿಂದ ಎಷ್ಟು ಜನಕ್ಕೆ ಎಷ್ಟು ಇದಾಗ್ತಿದಾವೆ, ಯಾವ ಏರಿಯಾದಲ್ಲಿ ಯಾವ ಊರಲ್ಲಿ ಎಷ್ಟೆಷ್ಟು ಸಮಸ್ಯೆಗಳಿದಾವೆ ಅಂತ ಅದ್ರ ಮೇಲೆನೂ ಮಾಡಿರಿ.
ಹ್ಞೂ ಹ್ಞೂ
ಸುಮ್ಮನೆ ಪಬ್ಲಿಸಿಟಿಗೋಸ್ಕರ ಒಂದು ಯೋಜನೆ ನೀವು ಟಾರ್ಗೆಟ್ ಮಾಡೋದಲ್ಲ, ಇನ್ನೊಬ್ರ ಬಾಯಿಗೆ ಮಣ್ಣು ಹಾಕೋದಲ್ಲ.
ಹ್ಞೂ ಹ್ಞೂ. ಆಯ್ತು, ನಿಮ್ಗೆ ಒಳ್ಳೇದಾಗಿದೆಯಲ್ಲಮ್ಮ?
ಇವಾಗ ಒಬ್ಬರು ಸಮಸ್ಯೆ ಮಾಡಿದ್ರು 9 ಜನಕ್ಕೆ ಸಮಸ್ಯೆ ಆಗುತ್ತೆ ಗೊತ್ತಾ ನಿಮ್ಮಂಥ ವಿಡಿಯೋಗಳು ನೋಡಿ.
ನಿಮಗೆ ಒಳ್ಳೇದಾಗಿದೆಯಲ್ಲಮ್ಮ? ನಿಮ್ಗೆ ಒಳ್ಳೇದಾಗಿದೆಯಲ್ವಾ?
ಆಗಿದೆ ಸರ್, ನಮಗೆ ಒಳ್ಳೇದಾಗಿದೆ ನಮಗೆ.
ಮತ್ತೆ ಬಿಡಿ ಅಮ್ಮ, ಮಾತಾಡಬೇಡಿ ಬಿಡಿ. ಹಂಗಾದ್ರೆ ನಿಮ್ಗೆ ಒಳ್ಳೇದಾಗಿದ್ರೆ ಬಿಟ್ಟಾಕಿ, ಕೆಟ್ಟದಾಗಿರೋರು ಮಾತಾಡ್ಕೊತಾರೆ.
ಅಲ್ಲ, ಇವಾಗ ಕೆಟ್ಟದ ಬಗ್ಗೆನೂ ಮಾತಾಡಬೇಕು, ಒಳ್ಳೇದ್ರ ಬಗ್ಗೆನೂ ಮಾತಾಡ್ಬೇಕು ಸರ್.
ಅಮ್ಮ,
ನಿಮಗೇನು ಕೆಟ್ಟದಾಗಿದೆ?
ಅಲ್ವಾ? ಅಲ್ಲಲ್ಲಮ್ಮ, ಜನಕ್ಕೆ ಕೆಟ್ಟದು ಅಂತ ಬಂದಾಗ ನಾವು ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂರೋರಲ್ಲ. ಎಲ್ಲ ಭ್ರಷ್ಟಾಚಾರ ನಡೀತಾ ಇದೆ, ಸುಲಿಗೆ ಮಾಡ್ತಾ ಇದಾರೆ, ಕಳ್ಳರು ಮಾಡ್ತಾ ಇದಾರೆ, ಹಲ್ಕ ಹಲ್ಕ ಮಾತಾಡ್ತಿದಾರೆ ಅಂದ್ರೆ ಸುಮ್ಮನೆ ಕೂರೋರಲ್ಲ ನಾವು.
ಹೌದು ಸರ್, ಅವರು ಏನು ಜನ ದುಡ್ಡು ಅವ್ರು ತಿಂದೇ ಇಲ್ಲ, ಜನ ದುಡ್ಡು ತಿಂದೇ ಇಲ್ಲ. ಲಕ್ಷಾನುಗಟ್ಟಲೆ ಎಷ್ಟೇ ಫೌಂಡೇಶನ್ ಎಲ್ಲ ನುಂಗಿ ನೀರು ಕುಡಿದ್ಬಿಟ್ರು, ಅದ್ರ ಬಗ್ಗೆ ಮಾತಾಡಿರಿ ಸರ್ ನೀವು.
ಇಲ್ಲ, ಕೊಡಿ ದಾಖಲೆಗಳು, ಕೊಡಿ ಕೊಡಿ ದಾಖಲೆಗಳು.
ಯಾರು ನೀವು ದಾಖಲೆ ತಗೊಳ್ರಿ. ಇವಾಗ ಎಲ್ಲರೂ ಹೆಂಗೆ ಯೂಟ್ಯೂಬ್ ಮಾಡ್ಕೊಂಡು ಮಾತಾಡ್ರಿ, ಎದಕ್ಕೆ ರಾಜಕಾರಣಿಗಳ ಬಗ್ಗೆ ನೀವು ಮಾತಾಡ್ತೀರಿಲ್ಲ?
ನನಗೆ ಇದೇ ಧರ್ಮಸ್ಥಳ ಸಂಘದವರೇ ನನಗೆ ದಾಖಲೆಗಳು ಕೊಟ್ಟಿರೋದು.
ಅವ್ರ ಬಗ್ಗೆ ನಿಮ್ಗೆ ಭಯನಾ? ಅಲ್ಲ ಸರ್, ಪೊಲಿಟಿಷಿಯನ್ ಬಗ್ಗೆ ನಿಮಗೆ ಭಯನಾ?
ಇದೇ ಧರ್ಮಸ್ಥಳ ಸಂಘದವರೇ ನಮಗೆ ದಾಖಲೆಗಳ ಸಮೇತ ಕೊಟ್ಟಿದ್ದಾರೆ.
ಎದಕ್ಕೆ ನೀವು ಮಾತಾಡ್ತಾನೆ ಇಲ್ಲ?
ಇದೇ ಧರ್ಮಸ್ಥಳ ಸಂಘದವರು ನಂಗೆ ಮೋಸ ಆಗಿದೆ ಅಂತ ನಾನು ಪ್ರಸಾರ ಮಾಡ್ತಾ ಇದ್ದೀನಿ. ಮೋಸ ಆಗಿಲ್ಲ ಅಂದ್ರೆ ಆರಾಮಾಗಿರಿ, ಖುಷಿಯಾಗಿರಿ, ತೊಂದರೆ ಇಲ್ಲ ಅಲ್ಲ?
ಹೌದು ಸರ್, ಯಾರಿಗೂ ಆಗಂಗಿಲ್ಲ. ಯೋಜನೆ ಒಂದು ಯಾವತ್ತಿಗೂ ಒಬ್ಬರಿಗೆ ದಾನ ಕೊಡೋಕೆ ಕೈಯೇ ಹೊರ್ತು ಪೂಜಾರಿಗಳು ಆಗಲಿ, ಅವ್ರು ಒಬ್ಬರ ಹತ್ರ ಕಸ್ಕೊಂಡು ತುಂಬ ಕೆಲಸ ಇಲ್ಲ.
ಆಯ್ತು ಅಮ್ಮ, ಆಯ್ತಮ್ಮ, ನಿಮ್ಗೆ ಒಳ್ಳೇದಾಗಿದೆ ಅಲ್ವಾ? ಆರಾಮಾಗಿರಿಮ್ಮ ಅಮ್ಮ. ಆಯ್ತಮ್ಮ, ನಿಮ್ಗೆ ಒಳ್ಳೇದಾಗಿದೆ ಅಲ್ವಾ? ಖುಷಿಯಾಗಿರಿ ಅಮ್ಮ. ನಮಗೂ ಖುಷಿನೇ ತಾನೆ ನಿಮ್ಗೆ ಒಳ್ಳೇದಾದ್ರೆ. ನಿಮ್ಗೆ ಮೋಸ ಆದ್ರೆ ನಮ್ಗೆ ನೋವಾಗುತ್ತೆ, ನಿಮ್ಗೆ ಮೋಸ ಆಗಿಲ್ಲಲ್ಲ?
ನೀವು ಫಸ್ಟ್ ಈಗ ಪ್ರಸಾರ ಮಾಡೋದು ಸ್ಟಾಪ್ ಮಾಡಿರಿ ಫಸ್ಟ್ ನೀವು.
ಅಲ್ಲ, ಪ್ರಸಾರ ಮಾಡಿ ಸ್ಟಾಪ್ ಮಾಡಂದ್ರೆ ಅಂದ್ರೆ ತೊಂದರೆಗೊಳಗಾಗಿರ್ತಾರಲ್ಲ.
ಹ್ಞೂ.
ಲೆಕ್ಕ ಕೊಡ್ತಿಲ್ವಾ? ಅಲ್ಲೂ ಲೆಕ್ಕ ಕೊಡಿಸ್ತೀರಾ? ಸ್ಟಾಪ್ ಮಾಡ್ತೀನಿ, ಖಂಡಿತ ಸ್ಟಾಪ್ ಮಾಡ್ತೀನಿ. ಆಮೇಲಿಂದ ನಾನು ಒಳ್ಳೇದು ಪ್ರಸಾರ ಮಾಡ್ತೀನಿ.
ನಿಮಗೆ ಗೊತ್ತಾ ನಿಮಗೆ ಗೊತ್ತಾ?
ನೀವು ಡಾಕ್ಯುಮೆಂಟ್ ಕೊಟ್ಟರೆ ನಿಮ್ಮ ಪರವಾಗೇ ಮಾಡ್ತೀನಿ.
ಕೋಟಿ ಜನಸಂಖ್ಯೆಯಲ್ಲಿ ನಿಮಗೆ ಗೊತ್ತಾ? ಕರ್ನಾಟಕದಲ್ಲಿ 10 ಕೋಟಿ ಜನಸಂಖ್ಯೆ ಇದ್ದಾರಲ್ಲ ಸರ್, ಅವ್ರಿಗೆಲ್ಲ ನೀವು ನ್ಯಾಯ ಕೊಡಿಸ್ತೀರಾ?
ಹ್ಞೂ
ನೀವೇ ಸರ್ ನ್ಯಾಯ.
ನನ್ನ ಕೈಲಿ ಎಷ್ಟಾಗುತ್ತೋ ಅದು ಕೊಡಿಸ್ತಾ ಇದ್ದೀನಮ್ಮ. ಇದನ್ನೇ ಇರ್ತಾ ಇರೋದು.
ಹ್ಞೂ.
ನಿಮ್ಮ ಸಂಘದಲ್ಲಿ ಆಗಿರುವಂಥ ಅನ್ಯಾಯದವ್ರಿಗೆ ನ್ಯಾಯ ಕೊಡಿಸ್ತೀರಾ ನೀವು? ನಾನು ಕಾರ್ಯಕ್ರಮ ಪ್ರಸಾರ ಮಾಡೋದು ಬಿಟ್ಬಿಡ್ತೀನಿ.
ನೀವು ಎಲ್ಲ ಕುಂತ್ಕೊಂಡು ಯೂಟ್ಯೂಬಲ್ಲಿ ಕುತ್ಕೊಂಡು ಅನ್ಯಾಯ ಆಗಿದೆ ಅಂತ ಮಾತಾಡೋದಲ್ಲ ಸರ್, ಬರ್ರಿ ಜನದ ಹತ್ರ ಬರ್ರಿ, ಬಂದು ಕಟ್ಟಿ ಸರ್.
ನಿಮ್ಮ ಜನಗಳೇ ಆಡಿಯೋ ವಿಡಿಯೋ ದಾಖಲೆಗಳೆಲ್ಲ ನಾನು ಕೊಟ್ಟಿದ್ದಾರೆ. ಅವ್ರಿಗೆ ನ್ಯಾಯ ಕೊಡಿಸ್ತೀನಿ ಅಂದರೆ ನಾನು ಪ್ರೋಗ್ರಾಮ್ ಇವತ್ತೇ ಬಿಟ್ಬಿಡ್ತೀನಿ ಅಮ್ಮ.
ಹ್ಞೂ.
ಹಾಂ ಸರಿನಾ? ಅವ್ರ ನಂಬರ್ಗಳು ಕೊಡ್ಲಾ ನಿಮಗೆ?
ಯಾರು ಬಂದಿದ್ದಾರೆ ಸರ್ ನಿಮ್ಮ ಕಡೆ?
ಅವ್ರ ಲೆಕ್ಕ ಕೊಡಿಸ್ತೀರಾ?
ಎಷ್ಟು ಜನ ಅನ್ಯಾಯ ಆಗಿದೆ ಅಂತ ಬಂದಿದ್ದಾರೆ
ಅಲ್ಲಮ್ಮ, ಅವ್ರ ನಂಬರ್ ಕೊಡ್ತೀನಿ ನಿಮಗೆ. ಅಮ್ಮ, ನಿಮ್ಮ ನಂಬರ್ ಹೇಳಿ, ಯಾರಾದರೂ ನಿಮ್ಮ ಕಾರ್ಯಕ್ರಮ ನೋಡಿದ್ರೆ ಅವ್ರು ನಿಮಗೆ ಕಾಲ್ ಮಾಡಲಿ. ನ್ಯಾಯ ಕೊಡಿಸ್ಬಿಡಿ ಅಮ್ಮ, ನಾನು ಪ್ರೋಗ್ರಾಮ್ ಮಾಡೋದು ಬಿಟ್ಬಿಡ್ತೀನಿ ಅಮ್ಮ.
ಸರ್?
ಇವತ್ತಿಂದ ಪ್ರೋಗ್ರಾಮ್ ಮಾಡೋದು ಬಿಡ್ತೀನಿ
ಬೇಕಾದಷ್ಟು ಅನ್ಯಾಯಗಳು ನಡ್ದಿದ್ದಾವೆ, ಬೇಕಾದಷ್ಟು ಇದು ಮಾಡ್ತಿದ್ದಾವೆ.
ಅಮ್ಮ. ಇವಾಗ ವಿಷಯಕ್ಕೆ ಬರೋಣ
ನೀವು 10 ಜನ ಒಳ್ಳೇದಾಗೋದನ್ನ ನೀವು ಟಾರ್ಗೆಟ್ ಮಾಡೋದು ತಪ್ಪು, ಇನ್ನೊಬ್ರನ್ನ ಇದು ಮಾಡೋದು.
ಅಮ್ಮ. ಇದೇ ಧರ್ಮಸ್ಥಳ ಸಂಘದಲ್ಲಿ ಬೇಕಾದಷ್ಟು ಜನಕ್ಕೆ
ತಿಳ್ಕೊಳ್ಳಿ ಸರ್, ತಿಳ್ಕೊಳ್ಳಿ. ಇವಾಗ ನೀವು ಹೇಳ್ತೀರಲ್ಲ ಅಲ್ಲ, ಇದೊಂದು ನಿಮ್ಮ ಯೋಜನೆ ಒಂದು ಅಲ್ಲಲ್ಲ, ಬೇಕಾದಷ್ಟು ಫೈನಾನ್ಸ್ ಇದಾವೆ, ಅದೇ ಥರ ಬೇಕಾದಷ್ಟು ಫೈನಾನ್ಸ್ ಕಂಪ್ನಿಗಳು ಇದಾವಲ್ಲ, ಅವೆಲ್ಲ ಗೊತ್ತಾಗಿಲ್ಲ ನಿಮಗೆ?
ಇದೇ ಧರ್ಮಸ್ಥಳ ಸಂಘದಲ್ಲಿ ಬೇಕಾದಷ್ಟು ಜನಕ್ಕೆ ತೊಂದರೆ ಆಗಿದೆ. ಒಬ್ರು ಇಬ್ರು ತೊಂದರೆ ಆಗಿದ್ರೆ
ಯೋಜನೆ ಒಂದೇ ಗೊತ್ತಾಯ್ತಾ? ಅದೆಲ್ಲ ಫೈನಾನ್ಸ್ ಕಂಪ್ನಿಯವರೆಲ್ಲ ಅವ್ರು ಹಂಗೆ. ಈಗ ಬೇರೆ ಕಡೆನೂ ನಾವು ಸಾಲ ತಗೊಂಡಿದ್ದೀವಿ, ಅವರು ನಮ್ಗೇನು ದಾಖಲೆ ಕೊಟ್ಟಿಲ್ಲಲ್ಲ.
ಯಾರು ಕೇಳಿ ಕೇಳಿ ದಾಖಲೆ ಕೊಟ್ಟಿಲ್ಲ ಅಂತ ಹೇಳಿ, ನಾನು ಕೇಳ್ತೀನಿ.
ಎಷ್ಟೇ ಕೇಳ್ತಿದ್ದೀವಿ ನಾವು, ಕೇಳೋದಿಲ್ಲ. ಇವಾಗ ನಾವು ಒಂದು ಕಡೆ ನಾವು ಸಾಲ ತಗೊಂಡಿವಿ ಅಂದರೆ ಅದನ್ನು ಒಂದು ನಂಬಿಕೆ, ನಾವು ತಗೊಂಡಿರ್ತೀವಿ, ಕಟ್ಬೇಕು, ಅಷ್ಟುವರೆಗೆ ನಮ್ಗೆ ಇರುತ್ತೆ.
ಕೊಡಿಮ್ಮ, ನಾನು ಅವ್ರನ್ನ ಕೇಳ್ತೀನಿ, ಕೊಡಿ. ತಗೊಂಡಿರ್ತೀವಿ, ಕಟ್ಟಬೇಕು. ಆದ್ರೆ ಎಕ್ಸ್ಟ್ರಾ ದುಡ್ಡು ತಿಂದ್ಬಿಟ್ರೆ ಬಿಟ್ಬಿಡ್ತೀರಾ ನೀವು?
ಎಷ್ಟು ದುಡ್ಡು ಯಾರು ತಗೊಂತಾರ ಸರ್?
ಇಲ್ಲಿ ತಿಂದಿದಾರಲ್ಲ, ಇಲ್ಲಿ ತಿಂದಿದ್ದಾರೆ, ಅದಕ್ಕೆ ತೋರಿಸ್ತಾ ಇದ್ದು.
ಹಾಂ ಹಾಂ, ತಿಂದಿದ್ದಾರಲ್ಲ, ಮತ್ತು ಅವರು ಇದು ಸಾಲ ಮನ್ನಾ ಮಾಡೋ ಅವಶ್ಯಕತೆ ಏನಿದೆ?
ಏನ
ನಾವು ಏನಾದರೂ ಆದರೂ ನಮ್ಮ ಮಕ್ಕಳಿಗೆ ಈ ಇದು ತೊಂದರೆ ಆಗಬಾರ್ದು, ನಮ್ಮ ಮನೆಯವ್ರ ತೊಂದರೆ ಆಗಬಾರ್ದು ಅಂತ ನಾವು PRK amount ಮಾಡ್ಸಿರ್ತೀವಿ.
ಅಮ್ಮ? ಹಾಂ ಆಯ್ತಮ್ಮ, ಆಯಿತು.
ಹಾಂ,
ನೀವು ಕಟ್ಟಿರೋದಕ್ಕೆ ಏನಾದರೂ ಒಂದು ದಾಖಲೆಗಳು ಕೊಡಿಮ್ಮ, ಸಾಕು.
ಹೌದು ಸರ್. ಇವಾಗ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಅವರು ಅಲ್ಲ, ಮೈಕ್ರೋ ಫೈನಾನ್ಸ್ ಅವರು ಭಾಳ ಜನ ಹತ್ರ ತಗೊಂಡಿದ್ದೀವಿ ಸರ್.
ಅಮ್ಮ, ಡಾಕ್ಯುಮೆಂಟ್ ಇದೆಯಾ ನಿಮ್ಮ ಹತ್ರ? ದಾಖಲೆ ಇದೆಯಾ ಅಮ್ಮ?
ಯಾರೂ ನಿಮ್ಗೆ ದಾಖಲೆ ಕೊಟ್ಟಿಲ್ಲಲ್ಲ, ಇವ್ರನ್ನೊಂದು ನಾವು ಹೆಂಗೆ ಕೇಳಬೇಕು?
ನನಗೆ
ಬೇರೆ ಮೈಕ್ರೋ ಫೈನಾನ್ಸ್ ಅವರು ಕೊಟ್ಟಿಲ್ಲ ಸರ್ ನಮಗೆ ದಾಖಲೆ, PRK amount, ನಿಮ್ದು ಇನ್ಸೂರೆನ್ಸ್ ಅಮೌಂಟು. ಅವರು ಒಂದು ನಾವು 2 ವರ್ಷ ಸಾಲ ಬರ್ಸಿದ್ರೆ ಇನ್ನು ಬೇರೆ ಮೈಕ್ರೋ ಫೈನಾನ್ಸರು 2 ಸಾಲ PRKನು 2 ವರ್ಷ PRKನು ಒಂದೇ ಸಲ ಕಟ್ ಮಾಡ್ಕೊಂತಾರೆ. ನಾವು ಕ್ಯಾಶ್ ಕಟ್ಬೇಕು ಅವ್ರಿಗೆ.
ಹ್ಞೂ
ಕ್ಯಾಶ್ ಕಟ್ಟಿದ್ರೂ ಅವ್ರು ನಮ್ಗೆ ಏನು ಸ್ಲಿಪ್ ಕೊಡಲ್ಲಲ್ಲ.
ಬಿಡಿ, ಅವ್ರ ದಾಖಲೆ ಕೊಡಿ, ಯಾವುದು ಪ್ರಸಾರ ಮಾಡವ ಕೊಡಿ ಕೊಡಿ.
ಮಾಡಿರಿ ಸರ್. ಇಲ್ಲ, ಅವ್ರ ಬಗ್ಗೆ ಹೇಳಿಲ್ಲ ನಿಮಗೆ, ಅವ್ರ ಬಗ್ಗೆ ಮೋಸ ಆಗಿದೆ ಅಂತ ನಿಮ್ಗೆ ಯಾರು ಹೇಳಿಲ್ವಾ?
ಯಾವುದು ಫೈನಾನ್ಸ್ ಅದು? ಯಾವ ಫೈನಾನ್ಸ್ ಅಮ್ಮ?
ಅವ್ರು ಬಂದು ಮನೆ ಬೀಗ ಹಾಕಿದಾಗ ಆವಾಗ ನಿಮಗೆ ಮೋಸ ಅಂತ ಕಾಣಿಸ್ಲಿಲ್ವಾ?
ಯಾವ ಫೈನಾನ್ಸ್ ಅದು? ಕೊಡಿ, ವಿಡಿಯೋ ಬಂದು ದಾಖಲೆ ವಿಡಿಯೋಗಳು ಕಳಿಸಿ ನನಗೆ, ನಾನು ಮಾತಾಡ್ತೀನಿ.
ಸರ್ ನೋಡ್ತೀವಲ್ಲ TV9 TVಯಲ್ಲಿ ನೋಡಿರಿ, ನ್ಯೂಸಲ್ಲಿ ಎಲ್ಲ ಚಾನಲವರು ಪ್ರಸಾರ ಮಾಡ್ತಾರೆ ಯಾವ ಮೈಕ್ರೋ ಫೈನಾನ್ಸರ್ ಬಂದು ಬೀಗ ಹಾಕಿದಾರಂತ.
ಎಲ್ಲರೂ ಮಾತಾಡ್ತಿದ್ದೀನಲ್ಲ, ನನಗೆ ಕಳಿಸಿಮ್ಮ, ನನಗೆ ಕಳಿಸಿ. ಈಗ ನಿಮ್ಮ ಧರ್ಮಸ್ಥಳ ಸಂಘದಲ್ಲೇ
ಯಾವಾಗ ನಡೆದಿಲ್ಲ ಅದೆಲ್ಲ.
ಅಮ್ಮ, ನಿಮ್ಮ ಧರ್ಮಸ್ಥಳ ಸಂಘದಲ್ಲೇ ಆಗಿರೋಂಥ ದ್ರೋಹನ ನಿಮ್ಮ ಧರ್ಮಸ್ಥಳ ಸಂಘದವರೇ ಮಾತಾಡಿದ್ದಾರೆ. ಅದು ವಿಡಿಯೋ ಆಡಿಯೋ ರೆಕಾರ್ಡ್ ಸಮೇತ ನಾನು ಬಿಟ್ಟಿದ್ದೀನಲ್ಲ.
ಹ್ಞೂ.
ಅವ್ರು ನ್ಯಾಯ ಕೊಡ್ತೀನಿ, ನಾನು ಇವತ್ತೇ ಪ್ರೋಗ್ರಾಮ್ ಮಾಡೋದು ಬಿಟ್ಬಿಡ್ತೀನಿ.
ಅವ್ರು ನೋಡಿದಾರಾ?
ಹೌದು, ಅವರೇ ಮಾಡಿರೋದು ವಿಡಿಯೋ, ಅವರವರೇ ಊರಲ್ಲಿ ನಿಂತ್ಕೊಂಡು ಬಹಿಷ್ಕಾರ ಹಾಕಿ ಕಳ್ಸಿದ್ದಾರೆ ಅವ್ರನ್ನ.
ಹ್ಞೂ
ಆಮೇಲೆ ಇಡೀ ಊರಿಗೆ 2 ತಿಂಗಳಿಂದ ಕಲೆಕ್ಷನ್ಗೆ ಬಂದಿಲ್ಲ ಲೆಕ್ಕ ಕೇಳಿದ್ದಕ್ಕೆ. ಕೊಡ್ಲಾ ಅದು ದಾಖಲೆಗಳು ಕೊಡ್ಲಾ ಇಲ್ಲ ನಂಬರ್ ಕೊಡ್ಲಾ ಅವ್ರದ್ದು?
ಸರ್, ಎಲ್ಲ ದಾಖಲೆನೂ ಬರುತ್ತೆ, ಎಲ್ಲನೂ ಇದಾವೆ.
ಮತ್ತೆ ಆಯ್ತಮ್ಮ, ಓಕೆ ಅಮ್ಮ.
ಅವರು ಏನೋ ಅವ್ರು ಕಟ್ಟೋದಾಗ್ಲಿದ್ದಂಗೆ ಅವ್ರು ಮಾತಾಡೋದು ತಪ್ಪು.
ಸುಮ್ಮನೆ ನೀವು ನಿಮಗೆ
ಅದು ಅವ್ರನ್ನ ಕಟ್ಕೊಂಡು ನೀವು ಫಸ್ಟ್ ನೀವು ಸುಳ್ಳು ಮಾಹಿತಿ ಕೊಡ್ತಿದ್ದೀರಲ್ಲ. ಹ್ಞೂ, ಇದು ಅಲ್ಲ ಸರ್ ಮೋಸ.
ನಾನು ಪ್ರಸಾರ ಇದುವರೆಗೆ ಪ್ರಸಾರ ಮಾಡಿರೋದ್ರಲ್ಲಿ ಸುಳ್ಳು ಅನ್ನೋದಾದ್ರೆ
ಗೌರ್ಮೆಂಟ್ ಕಡೆಯಿಂದ ಬಡವರಿಗೆ ಎಲ್ಲ ಒಂದು ಗೌರ್ಮೆಂಟ್ ಕಡೆ ಒಂದು ಸೌಲಭ್ಯನೂ ಸಿಗಲ್ಲ. ಪೂಜಾರನ್ನ ಕುಡಿಯೋಕೆ ನೀರುಗಳು ಶುದ್ಧ ಗಂಗಾಧರ ಕಾರ್ಯಕ್ರಮ ಮಾಡ್ತಿದಾರೆ.
ಅದೇನಾದ್ರು ಅಮ್ಮ, ಸಂಘ ತುಂಬಾ ಚೆನ್ನಾಗಿತ್ತು, ನಾನು ಹೇಳ್ತಾ ಇದ್ದೀನಿಮ್ಮ. ಧರ್ಮಸ್ಥಳ ಸಂಘ ತುಂಬಾ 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 ಚೆನ್ನಾಗಿತ್ತು. ನೀವು ಹೇಳ್ದಂಗೆ ಹಳ್ಳಿ ಹಳ್ಳಿಲಿ ಹೆಣ್ಮಕ್ಳಿಗೆ ಸಹಾಯ ಮಾಡಿದೆ, ಹೌದಾ? ಕೆರೆ ಕಟ್ಟೆಗಳನ್ನ ಕಳಿಸ್ಕೊಟ್ಟಿದೆ, ಹೌದಾ?
ಹ್ಞೂ, ಹೌದು
ಇತ್ತೀಚೆಗೆ ಅದು ನಂಬಿಕೆಯನ್ನ ಕಳ್ಕೊಳ್ತಾ ಇದೆ. ಯಾಕೆಂದ್ರೆ ಕೆಲವರು ಕಳ್ಳರು ಹಣದ ಆಸೆಗೋಸ್ಕರ ಸಂಸ್ಥೆನ ಹಾಳು ಮಾಡಾಕಿದ್ದಾರೆ ಕೆಲವರು. ಆದ್ರೆ ಹಾಳು ಮಾಡದಾಗ ಅವ್ರನ್ನ ಪ್ರಶ್ನೆ ಮಾಡ್ಬೇಕಾದಂತ ದೊಡ್ಡ, ಒಂದ್ ನಿಮಿಷ ಅಮ್ಮ, ಅವ್ರನ್ನ ಪ್ರಶ್ನೆ ಮಾಡ್ಬೇಕಾದಂತ ದೊಡ್ಡವರು, ಅವ್ರನ್ನ ಪ್ರಶ್ನೆ ಮಾಡ್ಬೇಕಾದಂತ ದೊಡ್ಡವರು ಸುಮ್ಮನೆ ಕೂತ್ಕೊಂಡ್ರೆ ಅನ್ಯಾಯಕ್ಕೆ ಸಪೋರ್ಟ್ ಮಾಡ್ದಂಗೆ ಅಲ್ವಾ?
ಸರ್. ಅವರು ಹಾಳು ಮಾಡೋರು ಅಲ್ಲ ಸರ್, ಹಾಳು ಮಾಡೋರು ಹಾಳು ಮಾಡಲಿ, ಅದು ಸಂಬಂಧ ಇಲ್ಲ. ನಮ್ಮ ಪೂಜಾರಿ ನೋಡ್ಕೊಂತಾರೆ, ಯೋಜನೆ ಕಡೆಯಿಂದ ಸಿಬ್ಬಂದಿಗಳು ಇರ್ತಾರೆ, ಅವ್ರು ನೋಡ್ಕೊಂತಾರೆ ಎಲ್ಲರೂ.
ಅವ್ರನ್ನ ಪ್ರಶ್ನೆ ಮಾಡ್ಬೇಕಾದಂತ ದೊಡ್ಡವರು ಸುಮ್ಮನೆ ಕೂತ್ಕೊಂಡ್ರೆ.
ಇಲ್ಲ ಸರ್, ಮೋಸ ಮಾಡಲಿ, ಮಾಡೋರು ಮಾಡಲಿ, ಮೋಸ ಮಾಡೋರು. ನೀವೆಲ್ಲ ಕುಂತು ನೀವು ತಪ್ಪು ಮಾಹಿತಿ ಕೊಡೋರು. ನಿಮ್ಮ ಈಗ ಎಜುಕೇಟೆಡ್ ಆಗಿ ನಿಮಗೆ ಗೊತ್ತಿಲ್ಲ, ಹೌದು ಒಂದು ಸಂಸ್ಥೆ ಬಗ್ಗೆ ಮಾತಾಡ್ಬೇಕಾ ಇಲ್ಲ ಅಂತ ನಿಮಗೆ ಗೊತ್ತಿಲ್ಲ.
ಇದೇ ಸಂಸ್ಥೆನಲ್ಲಿ ಆಗಿರುವಂತ ಕಳ್ತನ ದುಡ್ಡು ಬಗ್ಗೆ ಮಾತಾಡ್ತಾ ಇದ್ದೀನಿ, ಇದೇ ಸಂಸ್ಥೆಯಲ್ಲಿ ಆಗಿರುವಂತ ದೌರ್ಜನ್ಯದ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಅದು ಯಾರೋ ಅನ್ಎಜುಕೇಟೆಡ್ ಮಾತಾಡ್ಬೇಕಂದ್ರೆ ಅನ್ಎಜುಕೇಟೆಡ್ ಜನ ಮಾತಾಡಿದ್ರಂತ
ಇದೇ ಸಂಸ್ಥೆ ದೌರ್ಜನ್ಯ ಅಂತ ತೋರಿಸ್ತಾ ಇದ್ರಲ್ಲಮ್ಮ, ತೋರಿಸ್ತಾ ಇದ್ರಲ್ಲ, ಹೇಳಿ.
ಏನು ದೌರ್ಜನ್ಯ?
ಅವ್ರ ನಂಬರ್ ಕೊಡ್ಲಾ ನಿಮ್ಗೆ? ನಂಬರ್ ಕೊಡ್ಲಾ, ಮಾತಾಡ್ತೀರಾ?
ಹಾಂ, ನಂಬರ್ ಕೊಡಿರಿ ಅವ್ರಿಗೆ.
ಹಾಂ, ನಿಮ್ಮ ನಂಬರ್ ಕೊಡ್ಲಾ ಅವ್ರಿಗೆ?
ಕೊಡಿರಿ ನಂಬರ್ ಕೊಡಿರಿ ಅವ್ರದ್ದು.
ಆಯಿತು, ನಿಮ್ಮ ಹೆಸರು ಹೇಳಿಮ್ಮ ಇನ್ನೊಂದ್ಸಲ.
ನನ್ನ ಹೆಸ್ರು ರುಕ್ಮಿಣಿ ಅಂತ ನೋಡಿರಿ.
ರುಕ್ಮಿಣಿ ಅಂತ, ಬಳ್ಳಾರಿ ಅಲ್ಲ, ಸಂಡೂರು.
ಹಾಂ, ಚಂದೂರು.
ಆಯ್ತಮ್ಮ, ನಿಮ್ಮ ನಂಬರ್ ಕೊಡ್ತೀನಿ. ಅವ್ರಿಗೆ ಯಾರಾದ್ರು ಮೋಸ ಆಗಿದ್ರೆ ದಯವಿಟ್ಟು ಅವ್ರ ಹತ್ರ ಮಾತಾಡ್ಬಿಟ್ಟು ಸರಿ ಮಾಡ್ಕೊಳ್ಳಿ. ಅದನ್ನು ನಾನು ಪ್ರಸಾರ ಮಾಡ್ತೀನಿ, ಸರಿನಾ?
ಸರ್, ಇದ್ದಾಗ ನಮ್ಗೊಂದು ತುತ್ತನ್ನ ನಾವು ಭಾಳ ಬಡವ್ರು, ನಮಗೆ ಅನ್ನ ನೀರು ಯೋಜನೆ.
ಸಿಟ್ಟು ಮಾಡ್ಕೋಬೇಡಿ ಅಮ್ಮ, ಅದನ್ನ ಮಾಡಿ, ಅದನ್ನ ಮುಗಿಸ್ಬಿಡಿ, ಮತ್ತೆ ನಾನು ಕಾಲ್ ಮಾಡಿ ಮಾತಾಡ್ತೀನಿ. ರುಕ್ಮಿಣಿ ಅಮ್ಮ, ನಾನು ಅವ್ರ ನಂಬರ್ ಕೊಡ್ತೀನಿ.
ಹಾಂ ಸರ್, ಹೇಳ್ರಿ. ಹಾಂ,
ಯಾಕೆ ಅವರು ಕಲೆಕ್ಷನ್ಗೆ ಬಂದಿಲ್ಲ, ಯಾಕೆ ಕಲೆಕ್ಷನ್ ಮಾಡ್ಕೊಳ್ತಿಲ್ಲ, ಲೆಕ್ಕ ಕೇಳಿದ ತಕ್ಷಣ ಯಾಕೆ ಅವರು ಓಡೋದ್ರು, ಅದನ್ನೆಲ್ಲ ನೀವೇ ಡೀಟೇಲ್ ತಿಳ್ಕೊಂಬಿಟ್ಟು ನಾನು ಅಲ್ಲ ನಿಮ್ಗೆ ಕೊಡ್ತೀನಿ ನಂಬರ್, ಆ ನಂಬರ್ ತಗೊಳ್ಳಿಮ್ಮ.
ಯಾರು ಓಡೋಗಂಗಿಲ್ಲ ಸರ್. ಹೆಂಗೆ ಓಡೋಗ್ತಾರೆ ಸರ್? ಯಾರಾದ್ರು ಮಾತು ನೋಡಿರಿ ಫಸ್ಟ್. ಆ ಮಾತು ಫಸ್ಟ್ ನೀವು ರಿಟರ್ನ್ ತಗೋರಿ. ಓಡೋಗಕ್ಕೆ ಅವ್ರೇನು ಕಳ್ಳರಲ್ಲ, ಅವ್ರೇನು ಸುಳ್ಳರಲ್ಲ ಸರ್.
ಆಯ್ತು, ನಿಮ್ಗೆ ಒಳ್ಳೇದಾಯ್ತಲ್ಲ, ಅವ್ರ ನಂಬರ್ ಕೊಡಿ.
ಕಳ್ಳತನ ಮೋಸನ ಮಾಡೋರನ್ನೇ ಜಬರ್ದಸ್ತಾಗಿ ಓಡಾಡ್ತಿದಾರೆ.
ಆಯಿತು, ಜಬರ್ದಸ್ತಾಗಿ ಓಡಾಡ್ತಿದ್ದಾರೆ ನಿಜ, ಆದ್ರೆ ಪ್ರಶ್ನೆ ಕೇಳಿದ ತಕ್ಷಣ ಎಸ್ಕೇಪ್ ಆಗ್ತಿದ್ದಾರೆ ಅಂತಲೂ ಕೂಡ ಗೊತ್ತು. ಈಗ ಅವ್ರ ನಂಬರ್ ಕೊಡ್ತೀನಿ, ಮಾತಾಡಿಮ್ಮ.
ಹ್ಞೂ,
ಹಾಂ, ಸರಿನಾ?
ಆಯ್ತು.
ನಿಮಗೆ ನಿಮ್ಮ ನಂಬರ್ ಅವ್ರು ಕೊಡ್ತೀನಿ, ಲಾಸ್ಟ್ ನಂಬರ್ ನಿಮ್ಮದು 38386 ಕೊಡ್ತೀನಿ ನಿಮಗೆ, ಸರಿನಾ?
ಹ್ಞೂ.
Thank you.